Hi guys, welcome to my channel. Amruthadhaare ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಸಂಚಿಕೆ ಮೊದಲಿನಲ್ಲಿ ಶಕುಂತಲಾ ಮತ್ತು ಜಯದೇವ್ ಇಬ್ಬರು ಮಾತಾಡ್ತಾ ಇರ್ತಾರೆ. ಜಯದೇವ್ ಮಾತಾಡಿದ್ದನ್ನು ಕೇಳಿ ಶಕುಂತಲಾಗೆ ಸಿಟ್ಟು ಬಂದೇ ಬಿಡುತ್ತೆ. ಜಯದೇವ್ ಕೆನ್ನೆಗೆ ಬಾರಿಸ್ತಾರೆ ಶಕುಂತಲಾ. ಆಗ ಜಯದೇವ್ಗೆ ಶಾಕ್ ಆಗುತ್ತೆ. ಮಾಮ್ ಯಾಕೆ ಹೊಡಿತಾ ಇದ್ದೀರಾ ಅಂತ ಜೋರಾಗಿ ಕೇಳ್ತಾರೆ. ಆಗ ಶಕುಂತಲಾ, ಥೂ ನಿನ್ನ ಕಳ್ಳಾಟ ನನಗೆ ಗೊತ್ತಿಲ್ಲ ಅಂದ್ಕೊಂಡಿದ್ದ ಅಲ್ಲ ಕಣೋ, ಇನ್ನೊಂದು ಮದುವೆ ಆಗಲು ಹೊರಟಿದೆಯಲ್ಲ, ನಿನಗೇನು ಹೇಳ್ಬೇಕು, ಅಲ್ಲ ನಿನಗೆ ಏನಾಗಿದೆ ಅಷ್ಟಕ್ಕೂ ಅಂತ ಇಲ್ಲಿ ಶಕುಂತಲಾ ಹೇಳ್ತಾರೆ. ನೋಡು, ಮಲ್ಲಿ ಇರುವಾಗ ಇನ್ನೊಂದು ಮದುವೆ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಅಲ್ಲದೆ ಗೌತಮ್ಗೆ ನಿನ್ನ ಮೇಲೆ ಒಳ್ಳೆಯ ಭಾವನೆ ಬರ್ತಾ ಇದೆ. ಈ ಟೈಮಲ್ಲಿ ಯಾಕೋ ನೀನೆಲ್ಲ ಹಾಳು ಮಾಡ್ಕೋತಾ ಇದೀಯಾ ನೋಡು, ನಿನಗೆ ಪ್ರಮೋಷನ್ ಕೊಡಬೇಕು ಅಂದ್ಕೊಂಡಿದ್ದ ಗೌತಮ್ ನೋಡು, ಅಲ್ಲಿವರೆಗೂ ಆದರೂ ಸ್ವಲ್ಪ ಸುಮ್ಮನೆ ಇರು, ಪ್ರಮೋಷನ್ ಬರೋ ತನಕ ಸ್ವಲ್ಪ ಸುಮ್ಮನೆ ಇದ್ಬಿಡು, ಇಲ್ಲ ಅಂದರೆ ಪ್ರಮೋಷನ್ ಹೋಗ್ಬಿಡುತ್ತೆ ಅಂತ ಜಯದೇವ್ ಹೇಳ್ತಾರೆ. ಆಗ ಮಾಮ್ ಆದರೂ ಮಲ್ಲಿ ಜೊತೆ ನನಗೆ ಬಾಳೋದಕ್ಕೆ ಇಷ್ಟ ಇಲ್ಲ ಮಾಮ್ ಅಂತ ಹೇಳ್ತಾರೆ. ಆಗ ಶಕುಂತಲಾ ಅವರು, ಇದೆಲ್ಲ ನೀನೇ ಮಾಡಿದ್ದು ತಾನೇ, ಮಲ್ಲಿನ ಮದುವೆ ಆಗೋ ಹಾಗೆ ನೀನೇ ಮಾಡ್ಕೊಂಡಿದ್ದು, ಅದು ಅಲ್ಲದೆ ಗೌತಮ್ಮೇ ಮದುವೆ ಮಾಡಿದ್ದು, ಮಲ್ಲಿಗೆ ಏನಾದರೂ ಆದರೆ ಗೌತಮ್ ಅಂತೂ ಸುಮ್ಮನೆ ಇರೋನೇ ಅಲ್ಲ, ಒಂದು ನಿಮಿಷ ನನ್ನ ಮಾತು ಕೇಳು, ಯಾಕಂದರೆ ನಿನ್ನ ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ, ಸ್ವಲ್ಪ ಕೇರ್ಫುಲ್ಲಾಗಿ ಹುಷಾರಾಗಿ ಹ್ಯಾಂಡಲ್ ಮಾಡು, ಸ್ವಲ್ಪ ನಿನಗೆ ಪ್ರಮೋಷನ್ ಎಲ್ಲ ಬಂದಮೇಲೆ ಆಮೇಲೆ ನೋಡೋಣ, ಮಲ್ಲಿನ ದೂರ ಮಾಡೋಕ್ಕೆ ಏನಾದರೂ ಮಾಡಿದ್ರೆ ಆಯಿತು, ಈಗ ಮಾತ್ರ ಯಾವುದೇ ಕಾರಣಕ್ಕೂ ಇನ್ನೊಂದು ಮದುವೆ ಆಗೋದಕ್ಕೆ ಹೋಗಬೇಡ ಅಂತ ಇಲ್ಲಿ ಜಯದೇವ್ಗೆ ಬುದ್ಧಿವಾದ ಹೇಳಿ ಹೋಗ್ತಾರೆ. ಜಯದೇವ್ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಮತ್ತು ಈ ಕಡೆ ಭಾಗ್ಯಮ್ಮ ಮಲ್ಕೊಂಡಿರ್ತಾರೆ. ಸೌಂಡಿಗೆ ದಡಬಡ ಅಂತ ಎಚ್ಚರ ಆಗಿಬಿಡುತ್ತೆ. ಭಯದಲ್ಲಿ ಎದ್ದು ಕೂತ್ಕೊಂಡು ಇರ್ತಾರೆ. ಏನಿದು, ಏನೋ ಸೌಂಡು, ಇಷ್ಟೊಂದು ಸೌಂಡ್ ಆಗ್ತಾ ಇದೆಯಲ್ಲ ಅಂತ ಅಂದ್ಕೊಂಡು ಭಯದಲ್ಲಿ ಅಳ್ತಾ ಇರ್ತಾರೆ. ಪಕ್ಕದಲ್ಲೇ ಮಲಗಿದ್ರು ಕೂಡ ಅವ್ರಿಗೆ ಯಾರಿಗೂ ಹೇಳ್ದೆ ಸೀದಾ ಎದ್ದು ಹೋಗ್ತಾರೆ. ಅಲ್ಲಿಂದ ಹೊರಗಡೆ ಬಂದು ನೋಡುವಾಗ ಗೌತಮ್ ಅಂತೂ ಖುಷಿಯಲ್ಲಿ ಪಟಾಕಿನ ಹೊಡೆದು ಕುಣಿತಾ ಇರ್ತಾರೆ. ಇಂಡಿಯಾ ಇಂಡಿಯಾ ಅಂತ ಕೂಗ್ತಾ ಗೌತಮ್ ಅವರು ಖುಷಿಯಿಂದ ಪಟಾಕಿನ ಹೊಡೆದು ಖುಷಿಯಿಂದ ನಗಾಡ್ತಾ ಒಬ್ಬರೇ ಖುಷಿಯನ್ನು ವ್ಯಕ್ತಪಡಿಸ್ತಾ ಇರ್ತಾರೆ. ಅದನ್ನು ನೋಡಿದ ಭಾಗ್ಯಮ್ಮಂಗೆ ಭಯ ಜಾಸ್ತಿ ಆಗುತ್ತೆ. ಅಲ್ಲೇ ಬಾಗಿಲ ಹತ್ರ ನಿಂತ್ಕೊಂಡು ಒಂದ್ಸರಿ ಯೋಚನೆ ಮಾಡ್ತಾ ಇರ್ತಾರೆ. ಹಳೆದೆಲ್ಲ ನೆನಪಾಗ್ತಾ ಇರುತ್ತೆ. ಗೌತಮ್ ಮತ್ತು ಗೌತಮ್ ತಂಗಿ ಜೊತೆ ಆಟ ಆಡ್ತಾ ಇರೋ ದಿನಗಳೆಲ್ಲ ನೆನಪಂದು ಅಲ್ಲೇ ಕುಸಿದು ಕೆಳಗಡೆ ಬಿದ್ದೋಗ್ತಾರೆ. ಗೌತಮ್ ಅಂತೂ ಪಟಾಕಿನ ಹೊಡೆದ್ಬಿಟ್ಟು ಖುಷಿಯಲ್ಲಿ ಹುರ್ರೆ ಹುರ್ರೆ ಅಂತ ನಗಾಡ್ಕೊಂಡು ಖುಷಿಯಿಂದ ಮೇಲ್ಗಡೆ ಹೋಗ್ತಾ ಇರ್ತಾರೆ. ಪಕ್ಕದಲ್ಲಿ ಭಾಗ್ಯಮ್ಮ ಬಿದ್ದಿದ್ರು ಕೂಡ ಗೌತಮ್ ನೋಡದೆ ಗೌತಮ್ಗೆ ಅರಿವಾಗದೇ ಇಲ್ಲ, ಸೀದಾ ಹೋಗ್ತಾರೆ, ಮೇಲೆ ಹೋಗ್ತಾರೆ. ಭಾಗ್ಯಮ್ಮ ಅಂತೂ ಅಲ್ಲೇ ತಲೆ ಸುತ್ತಿ ಬಿದ್ದಿರ್ತಾರೆ. ನಂತರ ಗೌತಮ್ ಅವರು ಖುಷಿಯಿಂದ ಮೇಲ್ಗಡೆ ಹೋಗ್ಬಿಡ್ತಾರೆ. ಈ ಕಡೆ ಗೌತಮ್, ಈ ಕಡೆ ದೇವ್ರ ಮುಂದೆನೇ ಇಲ್ಲಿ ಭಾಗ್ಯಮ್ಮ ಬಿದ್ದಿರ್ತಾರೆ. ದೇವರೇ ವರ ಕೊಟ್ಟ ಅನಿಸುತ್ತೆ. ಭಾಗ್ಯಮ್ಮಂಗೆ ಹಳೆ ನೆನಪು ಬಂದ್ಬಿಡುತ್ತೆ. ಭಾಗ್ಯಮ್ಮಂಗೆ ಶಾಕ್ ಆಗತ್ತೆ. ಒಂದ್ಸರಿ ನಾನು ಎಲ್ಲಿದ್ದೀನಿ, ನಾನು ಏನು ಮಾಡ್ತಾ ಇದ್ದೀನಿ, ಎಲ್ಲಿದ್ದೀನಿ, ಅಯ್ಯೋ ದೇವ್ರೇ, ನನಗೆ ಯಾಕೆ ಮಾತು ಬರ್ತಾ ಇಲ್ಲ, ನನಗೆ ಮಾತಾಡೋಕ್ಕೂ ಆಗ್ತಾ ಇಲ್ಲ, ನಾನು ಎಲ್ಲಿದ್ದೀನಿ, ಹೇಗೆ ಬಂದಿದ್ದೀನಿ, ಇದು ಯಾರ ಮನೆ ಅಂತ ಯೋಚನೆ ಮಾಡ್ತಾ ಅಲ್ಲೇ ಕುತ್ಕೊಂಡಿರ್ತಾರೆ.
ಭಾಗ್ಯಮ್ಮಂಗೆ ಹಳೆ ನೆನಪು ಬಂದೇ ಬಿಡುತ್ತೆ. ಮಾತಾಡೋದಕ್ಕೆ ಮಾತ್ರ ಕಷ್ಟ ಆಗ್ತಾ ಇದೆ ಭಾಗ್ಯಮ್ಮಂಗೆ. ಭಾಗ್ಯಮ್ಮ ಅವರು ಎದ್ದು ನಿಂತು ಎಲ್ಲ ಎಲ್ಲಿ ಯಾರ ಮನೆ ಇರ್ಬೋದು ಅಂತ, ನಾನು ಯಾರ ಯಾರ ಮನೆಗೆ ಬಂದಿದ್ದೆ, ಆ ಕಡೆ ಈ ಕಡೆ ಎಲ್ಲ ನೋಡಿಕೊಂಡು ನಿಂತ್ಕೊಂಡು ಆ ಮನೆ ಕಡೆ ಎಲ್ಲ ಸುತ್ತಾಕ್ತಾ ನೋಡ್ತಾ ಇರ್ತಾರೆ. ಆದರೆ ಯಾರು ಕೂಡ ಭಾಗ್ಯಮ್ಮಂಗೆ ಹಳೆ ನೆನಪು ಬಂದಿದೆ ಅಂತ ಗೊತ್ತಿಲ್ಲ. ಭಾಗ್ಯಮ್ಮ ಅಂತೂ ಎಲ್ಲ ಕಡೆ ನೋಡ್ತಾ ಇರ್ತಾರೆ. ಮನೆ ಸುತ್ತ ನೋಡಿದಾಗ ಈ ಕಡೆ ಬರ್ತಾರೆ. ಈ ಕಡೆ ಬಂದಾಗ ಅಲ್ಲಿ ಅಜ್ಜಿ ಫೋಟೋ ನೋಡಿ ಇಲ್ಲಿ ಭಾಗ್ಯಮ್ಮಂಗೆ ಶಾಕ್ ಆಗುತ್ತೆ. ಹಾಂ, ಅತ್ತೆ ಫೋಟೋ ಇಲ್ಲಿ ಹಾಕಿದೆ, ಹಾಗಿದ್ರೆ ನಾನು ನನ್ನ ಮನೆಯಲ್ಲೇ ಇದ್ದೀನಿ, ಅಯ್ಯೋ ದೇವರೇ ಅತ್ತೆ ಅಂತ ಅತ್ತೆ ಫೋಟೋನ ತೊಗೊಂಡು ಖುಷಿಯಿಂದ ನೋಡ್ತಾ ಇರ್ತಾರೆ. ಅಲ್ಲೇ ಕೂತ್ಕೊಂಡು ಖುಷಿಯಿಂದ ಅತ್ತೆ ಫೋಟೋ ನೋಡಿಕೊಂಡು ತುಂಬ ಖುಷಿಯಾಗುತ್ತೆ ಭಾಗ್ಯಮ್ಮಂಗೆ. ಹಾಗಾದರೆ ಇದು ನನ್ನ ಮನೆಯೇ, ನನ್ನ ಮನೆ ಅಂತ ತುಂಬ ಖುಷಿಯಿಂದ ಅಲ್ಲೇ ಕೂತ್ಕೊಂಡು ಫೋಟೋ ನೋಡ್ತಾ ಇರ್ತಾರೆ. ಅತ್ತೆ ಎಲ್ಲಿದ್ದೀರಾ, ನಾನು ಇಷ್ಟು ದಿನ ಎಲ್ಲಿದ್ದೆ, ನನಗೇನಾಯಿತು ಅಂತ ಅತ್ತೆ ಫೋಟೋ ಮುಂದೆ ಕೂತ್ಕೊಂಡು ಹೇಳ್ತಾ ಇರ್ತಾರೆ. ಆದರೆ ಮನೆಯಲ್ಲಿ ಯಾರು ಕೂಡ ಒಬ್ಬರು ಕೂಡ ನೋಡಿರಲ್ಲ. ಇಲ್ಲಿ ಭಾಗ್ಯಮ್ಮಂಗಂತೂ ಹಳೆ ನೆನಪು ಬಂದ್ಬಿಡ್ತು. ಇನ್ನು ಶಕುಂತಲಾ ಬಣ್ಣ ಬಯಲಾಗೋದು ಒಂದೇ ಬಾಕಿ. ಅಮ್ಮ ಮನಸ್ಸೊಳಗಡೆನೆ ಅನ್ಕೋತಾರೆ, ನನಗೆ ಹಳೆ ನೆನಪು ಬಂದಿದೆ ಅಂತ ಯಾರಿಗೂ ನಾನು ಹೇಳಬಾರ್ದು, ಯಾಕಂದರೆ ಎಲ್ಲರ ನಿಜ ಬಣ್ಣ ಬಯಲು ಮಾಡೇ ಮಾಡ್ತೀನಿ, ಈ ಶಕುಂತಲಾ ಬಣ್ಣ ಅಂತೂ ಹೊರಗೆ ತಂದೇ ತರ್ತೀನಿ ಅಂತ ತಮ್ಮ ಮನಸ್ಸೊಳಗಡೆನೆ ಅನ್ಕೋತಾರೆ. ಮತ್ತೆ ಖುಷಿ ಆಗ್ತಾರೆ, ಅಂತೂ ನನ್ನ ಮನೆ ನಾನು ಸೇರಿಬಿಟ್ಟೆ ದೇವರೇ, ನೀನು ನನ್ನ ಮನೇನ ಸೇರಿಸ್ಬಿಟ್ಟೆ, ನನ್ನ ಅತ್ತೆ ಹತ್ರನ ನನ್ನನ್ನು ಸೇರಿಸ್ಬಿಟ್ಟೆ ದೇವರೇ ಅಂತ ಅತ್ತೆ ಫೋಟೋ ಮುಂದೆ ಕೈ ಮುಗಿದು ಬೇಡ್ಕೋತಾ ಇರ್ತಾರೆ. ಭಾಗ್ಯಮ್ಮ ಭೂಮಿಕಾ ಹತ್ರ ನನಗೆ ಹಳೆ ನೆನಪು ಬಂದಿದ್ದ ವಿಷಯ ಹೇಳ್ತಾರಾ ಅಥವಾ ಹಾಗೆ ಮುಚ್ಚಿಟ್ಕೋತಾರಾ? ಶಕುಂತಲಾ ಬಣ್ಣ ಹೊರಗೆ ಬರೋಕ್ಕೋಸ್ಕರ ಭಾಗ್ಯಮ್ಮ ಹಳೇದನ್ನು ಯಾರಿಗೂ ಹೇಳದೆ ಮೊದಲಿನ ಥರನೇ ನಾಟಕ ಮಾಡ್ತಾರಾ ಅಂತ ಮುಂದಿನ ವಿಡಿಯೋದಲ್ಲಿ ಕಾದು ನೋಡೋಣ. ಗೈಸ್, ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. Thank you so much for watching.